ನಗರದ ಪತ್ರಿಕಾ ಭವನದಲ್ಲಿ ಕರೆದ ಪತ್ರಿಕಾಗೋಷ್ಠಿಯನ್ನು ಉದ್ದೇಶಿಸಿ ಮಾತನಾಡಿ, ಇಲ್ಲಿನ ನಿವಾಸಿಗಳ ಮನೆಗಳ ಸರ್ವೆ ಮಾಡಿ ನಗರಸಭೆ ವಿಶೇಷ ಅನುದಾನ ಅಥವಾ ಶಾಸಕರ ಅನುದಾನದಲ್ಲಿ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡದ ಬಡವರ ಆಸ್ತಿ ತೆರಿಗೆಯನ್ನು ಪಾವತಿಸಿಕೊಳ್ಳಬೇಕು ಎಂದು ಮನವಿ ಮಾಡಿಕೊಂಡರು.
ಹತ್ತೊಂಬತ್ತು ಇಪ್ಪತ್ತು ಇಪ್ಪತ್ತೊಂದು ವಾರ್ಡ್ನಲ್ಲಿ ನಮ್ಮ ಮಾದಿಗ ಜನಾಂಗ ಸಂಖ್ಯೆ ಹೆಚ್ಚಿಗೆ ಇದ್ದು ಜಮೀನು ಪ್ರಾಪರ್ಟಿ ಮಾತ್ರಗಳು ಹೆಸರುಗಳಿವೆ, ವೋಟಿಂಗ್ ಲಿಸ್ಟ್ನಲ್ಲಿ ಮಾತ್ರ ಹೆಸರುಗಳಿವೆ. ಆದರೆ ತೆರಿಗೆ ಪಾವತಿ ತೆರಿಗೆ ಪಾವತಿ ಕಟ್ಟುವಲ್ಲಿ ನಗರಸಭೆ ಇಲಾಖೆಯವರು ಕಾನೂನು ಅರಿವು ಮೂಡಿಸುವಲ್ಲಿ ವಿಫಲರಾಗಿದ್ದಾರೆ. ಅವರೊಬ್ಬರೇ ಅಲ್ಲ, ನ್ಯಾಯಾಂಗ ಇಲಾಖೆ ಆಗಲಿ, ಏರಿಯಾ ಸದಸ್ಯರಾಗಲಿ ಎಲ್ಲರೂ ನಮ್ಮನ್ನು ತುಳಿದು ಈ ಮಟ್ಟಿಗೆ, ಅಂದರೆ ಇವತ್ತು ನಾವು ತೆರಿಗೆ ಕಟ್ಟಲಾರದ ಪರಿಸ್ಥಿತಿಗೆ ತಂದಿದ್ದಾರೆ ಅಂತ ಹೇಳಿದ್ರೆ ನಾವು ಇಡೀ ರಾಯಚೂರು ಜಿಲ್ಲೆ ಜಿಲ್ಲೆಯಲ್ಲಿ ಇಡೀ ನಗರ ಪಟ್ಟಣದಲ್ಲಿ ಇದ್ದೀವಾ ಇಲ್ವಾ ಅಂತ ಅನ್ನೋದು ನಮ್ಮ ಪ್ರಶ್ನೆ ಆಗಿದೆ. ಯಾಕಂತ ಹೇಳಿದರೆ ಈಗಾಗಲೇ ಮಹಾನಗರ ಪಾಲಿಕೆ ಆಗಿದ್ದು nineteen ward, twenty ward, twenty one ward ಮಹಾನಗರ ಪಾಲಿಕೆ ಆಯುಕ್ತರು nineteen ward, twenty ward, twenty one ವಾರ್ಡ್ನಲ್ಲಿ ಪೌರಾಯುಕ್ತರಿಗೆ ಹೇಳಿ ಮೂರು ವಾರ್ಡ್ಗಳನ್ನು ಸರ್ವೆ ಮಾಡಿಸಿ ನಮಗೆ ಮೂಲಭೂತ ಹಕ್ಕುಗಳು, ನಮಗೆ ಸೌಲಭ್ಯಗಳು, ಅನೇಕ ಸೌಲಭ್ಯಗಳು ಸಿಕ್ಕಿಲ್ಲ ಮೂವತ್ತೈದು ವರ್ಷಗಳಿಂದ. ಬಡ ವಿದ್ಯಾರ್ಥಿಗಳಿಗೆ ಫೀಸ್ಗಳಾಗಲಿ, ಮೆಡಿಕಲ್ ಬಿಲ್ಗಳು ಕೊಡ್ತಿದ್ರು, ಅವನು ಕೊಡ್ತಿರ್ಲಿಲ್ಲ, ಕೊಡ್ತಾ ಇಲ್ಲ. ಅನೇಕ ಒಂದು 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 ಬೋರ್ಡ್ನು ಹಾಕಿ ನಗರಸಭೆ ಇಲಾಖೆಯಲ್ಲಿ ಈಗಾಗಲೇ. ಯಾಕಂದರೆ ನಮ್ಮಲ್ಲಿ ಯಾವ ಲೀಡ್ರು ಯಾರಿಗೆ ಗೊತ್ತಾಗ್ತಿಲ್ಲ, ನಾವು ಯಾರ ಬಗ್ಗೆ ನಮ್ಗೆ ಏನು ಐತಲ್ಲ ಇಲ್ಲ. ಆದರೂ ಒಂದು ಪ್ರಶ್ನೆ ಏನಂತ ಹೇಳಿದ್ರೆ, ಜನ ಎಚ್ಚೆತ್ತುಕೊಳ್ಬೇಕು. ನಮ್ಮ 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 ದೃಷ್ಟಿ, ನಾನು ಕಾಳಜಿ, ನಮ್ಮ ಒಬ್ಬ ಒಬ್ಬ ವ್ಯಕ್ತಿ ನಾನು ಯಾಕೆ ಕೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, ನಾನು ಒಂದು ಒಂದು ಹಿತದೃಷ್ಟಿ. ನಮ್ಮ nineteen ward, twenty ward, twenty one ವಾರ್ಡ್ನಲ್ಲಿ ತೆರಿಗೆ ಪಾವತಿ ಕಟ್ಟಿಲ್ಲ, ಕಟ್ಟಲಿಕ್ಕೆ ಕಟ್ಟೋದಿಲ್ಲ ಅಂತ ಹೇಳಿದ್ರೆ, ಈಗ ರಾಜ್ಯ ಸರ್ಕಾರ, ಕರ್ನಾಟಕ ನಮ್ಮ ರಾಜ್ಯ ಸರ್ಕಾರ ಕರೆಂಟ್ ಬಿಲ್ ಉಚಿತವಾಗಿ ಕೊಡೋಕ್ಕಾಗ್ತದ. ನಾಳೆ ನಾವು ತೆರಿಗೆ ಬಿಲ್ ಪಾವತಿ ಮಾಡಿಲ್ಲ, ಕರೆಂಟ್ ಬಿಲ್ ಕಟ್ಟಿಲ್ಲ ಅಂದರೆ ಮನೆಗಳು ಬಿ ಬೀಗ ಕೇಂದ್ರ ಸರ್ಕಾರ ಕರೆಂಟ್ ಬಿಲ್ಲು ಬೀಗ ಹಾಕೊಂಡು ಬೀಗ ಹಾಕೊಂಡು ಹೋಗೋ ಪರಿಸ್ಥಿತಿ ಬರ್ತದೆ. ನಗರಸಭೆಯವ್ರೂ ಅದೇ ರೀತಿ ಆಗೋ ಪರಿಸ್ಥಿತಿ ಬರ್ಬೋದು. ಕಾರಣ ಈ ಬಗ್ಗೆ ಮಹಾನಗರ ಪಾಲಿಕೆಯ ಆಯುಕ್ತರ ಆಯುಕ್ತರಾದಂಥ ಇವರುಗಳು ಪೌರಾಯುಕ್ತರಿಗೆ ಹೇಳಿ ಕೂಡಲೇ ಶೀಘ್ರದಲ್ಲಿ, ಅತಿ ಶೀಘ್ರದಲ್ಲಿ, ಮತ್ತೆ ಮತ್ತೆ ತಡ ಮಾಡೋದು ಬೇಡ, ನಾಳೆ ನಾಡ್ದು ಅನ್ನೋದು ಬೇಡ. ಅವರು ಯಾರು ಇದೇ ರಾಯಚೂರಿನಲ್ಲೇ ನಗರ ಪಟ್ಟಣದಲ್ಲೇ ಇರ್ತಾರೆ, ಎಲ್ಲಿ ಹೋಗೋದಿಲ್ಲ. ತಾವು.